Hi friends, good morning, welcome back to Prakruthi Halli Vlogs. Friends, ಬೆಳಗ್ಗೆ ಬೆಳಗ್ಗೆ ಹಕ್ಕಿ ಕೂಗ್ತಾ ಇದೆಯಲ್ಲ ಅಂತ ಹೇಳಿ ಹೊರಗೆ ಬಂದು ನೋಡಿದೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ಒಂದು ಹಕ್ಕಿ ಕೂತ್ಕೊಂಡು ಕೂಗ್ತಾನೇ ಇದೆ. ಅದು ಸಣ್ಣ ಹಕ್ಕಿ, ಹಾಗಾಗಿ ಅಷ್ಟು ಕ್ಲಿಯರಾಗಿ ತೋರ್ತಾ ಇಲ್ಲ, ಬಟ್ ಸೌಂಡ್ ಮಾತ್ರ ಜಾಸ್ತಿ ಇದೆ.
ಫ್ರೆಂಡ್ಸ್, ಇದು ನೋಡಿ ಬೊಂಬಾಯಿ ಬಸಳೆ ಅಂತ ಕರೀತಾರೆ ನಮ್ಮ ಕಡೆಯಲ್ಲಿ. ನಿಮ್ಮ ಕಡೆಯಲ್ಲಿ ಏನು ಕರೀತಾರೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ಹೆಸರು ಕಾಳು ಹಾಕಿ ಸಾಂಬಾರು ಮಾಡಬೇಕು, ತುಂಬ ರುಚಿಯಾಗಿರುತ್ತೆ. ಹಾಗೆ ನೋಡಿ ಅದರ ಹೂವು ನೋಡಿ ಹೇಗಿದೆ ನೋಡಿ, ಪಿಂಕ್ ಕಲರ್. ಹಾಗೆ ಇದ್ರ ಬೀಜನೂ ಹಾಗೆ, ನೀವು ಹರುವೆ ಸೊಪ್ಪಿನ ಬೀಜ ಇರುತ್ತಲ್ಲ ಅದೇ ಥರ ಇರುತ್ತೆ. ಇದರೊಳಗೆ ಸಣ್ಣ ಸಣ್ಣ ಬೀಜ, ಅದನ್ನು ಹಾಕಿ ಇದನ್ನು ಏನು ಗಿಡ ಸಹ ಮಾಡ್ಬೋದು. ನೋಡಿ, ಇದು ಕಾಕಿ ಸೊಪ್ಪು ಅಂತ ಹೇಳ್ತೇವೆ, ಅದರ ತಂಬುಳಿ ಮಾಡ್ತೇವೆ. ಅದರ ಹಣ್ಣಿದು, ಈ ಹಣ್ಣನ್ನು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಈ ಹಣ್ಣನ್ನು ತಗೊಂಡು ಬಂದಿದ್ದು ನಿಮ್ಗೆ ತೋರಿಸುವ ಅಂತ.
ನೋಡಿ, ನಮ್ಮನೇಲಿ ಇವತ್ತು ಕಳಿನಡ ತಗೊಂಡು ಬಂದಿದ್ದಾರೆ. ಇದನ್ನು ಪಲ್ಯ ಮಾಡುವಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ನಮ್ಮ ಕುಂದಾಪುರ ಕಡೆಯಲ್ಲಿ ಇದನ್ನು ಕಳಿನಡ ಅಂತ ಕರೀತಾರೆ. ಬೇರೆ ಕಡೆಯಲ್ಲಿ ಏನು ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ನಿಮ್ಮ ಕಡೆ ಏನು ಕರೀತಾರಂತ ಒಂದು ಕಮೆಂಟ್ ಮಾಡಿ ಹೇಳಿ. ನೋಡಿ, ಕಳಿನಡ ಅಂದರೆ ಹೀಗಿರುತ್ತೆ ನೋಡಿ, ಫುಲ್ಲು ಮಾಂಸ. ಇದನ್ನು ಕೋಳಿ sukka ಮಾಡ್ತಾರಲ್ವ, ಅದೇ ಥರ ಮಾಡಬೇಕು. ತಿನ್ನಲಿಕ್ಕೆ ತುಂಬ ರುಚಿಯಾಗುತ್ತೆ ನೋಡಿ. ಮತ್ತು ಇದು ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ನೋಡಿ ಹೀಗಿರುತ್ತೆ ಕಳಿನಡ. ನೋಡಿ, ಇದನ್ನು ಈಗ ಒಳ್ಳೆ ಒಂದು sukka ಮಾಡಬೇಕು. ಫ್ರೆಂಡ್ಸ್ ನೋಡಿ, ಈಗಷ್ಟೇ ನನ್ನ ಕಳಿನಡ ತೋರಿಸಿದೆ ಅಲ್ವಾ, ಅದರ sukka ಈಗ ರೆಡಿ ಆಗ್ತಾ ಇದೆ ನೋಡಿ. ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಇನ್ನೊಂದು ಸ್ವಲ್ಪ ಬೆಂದರೆ ಆಯಿತು. ಇದು ಕಳಿನಡ sukka ಈಗ ರೆಡಿ ಆಗುತ್ತೆ. ನೋಡಿ ಹೇಗೆ ಬಂದಿದೆ ನೋಡಿ, ಟೇಸ್ಟಿ ಆಗಿರುತ್ತೆ ತಿನ್ನಲಿಕ್ಕೆ. ನೀವು ಸಹ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ.
ಫ್ರೆಂಡ್ಸ್, ಇವತ್ತಿನ ನಮ್ಮ ಮಿನಿ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.